ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಯರಗಟ್ಟಿ ತಾಲೂಕಿನ ಮದ್ಲೂರು ಗ್ರಾಮದಲ್ಲಿ ನಡೆದಿದೆ ಜಾತಿ ನಿಂದನೆ, ರಾಷ್ಟ್ರದ್ರೋಹ.
ಚಂದ್ರಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಫಕೀರಪ್ಪ ಕುರಿ ಹಾಗೂ ಈರಪ್ಪ ತಳವಾರ ನಡೆಸಿಕೊಂಡು ಕೇಳ್ಕೊಳ್ತೇನೆ. ಹಾಗೂ ಚಂದ್ರಮ್ಮ ಗ್ರಾಮೀಣ ಸಹಕಾರ ಸಂಘದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಎಸ್ ಎಂ ಮುತ್ತಪ್ಪ ರಾಶಿ ನಡೆಸಿಕೊಂಡು ಕೇಳ್ಕೊಳ್ತೇನೆ.
ಯರಗಟ್ಟಿ ತಾಲೂಕಿನ ಮದ್ಲೂರು ಗ್ರಾಮದ ಮಿಸ್ಟರ್ ಶಂಕರ್ ಕುರಿಯವರೇ, ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲೇಕೆ, ಅದನ್ನು ತೆಗೆದುಹಾಕಿ ಎಂದು ಅವಮಾನ ಮಾಡಿ ರಾಷ್ಟ್ರಧ್ವಜ ಹಾರಿಸುವ ಮುಂಚೆಯೇ ರಾಷ್ಟ್ರಗೀತೆ ಪ್ರಾರಂಭ ಮಾಡಿಸುವುದಲ್ಲದೆ, ಅದೇ ಯರಗಟ್ಟಿ ತಾಲೂಕಿನ ಮದ್ಲೂರು ಗ್ರಾಮದ ಈರಪ್ಪ ನಿಂಗಪ್ಪ ತಳವಾರ್ ಇವರು ಎಸ್ ಟಿ ಸಮುದಾಯಕ್ಕೆ ಸೇರಿದ ಪಿ ಕೆ ಪಿ ಎಸ್ ಸದಸ್ಯರು. ಇವರು ಜಾತಿಯಿಂದ ಎಸ್ ಟಿ ಸಮುದಾಯಕ್ಕೆ ಸೇರಿದವರು ಅಂತ ಇವರಿಗೆ ಜಾತಿ ನಿಂದನೆ ಮಾಡಿ ರಾಷ್ಟ್ರಧ್ವಜಕ್ಕೆ ಮತ್ತು ರಾಷ್ಟ್ರಗೀತೆಗೆ ಅವಮಾನ ಮಾಡಿ ಅದೇ ಸಾರ್ವಜನಿಕ ಸ್ಥಳದಲ್ಲಿ ಕೋಮುಗಲಭೆ ಎಬ್ಬಿಸಿದ ಘಟನೆ ನಡೆದಿದೆ. ಆದರೆ ಮಿಸ್ಟರ್ ಶಂಕರ್ ಕುರಿಯವರೇ, ಈ ದೇಶದ ಇತಿಹಾಸ ನಿಮಗೆ ಏನಾದರೂ ಗೊತ್ತಿದೆಯೇ? ಈ ದೇಶದ ಮೂಲ ನಿವಾಸಿಗಳು ಯಾರೆಂದು ನಿಮಗೆ ಗೊತ್ತಿದೆಯೇ? ಈ ದೇಶದ ಇತಿಹಾಸ ಪುರುಷರಲ್ಲಿ ಮೊದಲಿಗರು ಯಾರು ಎಂದು ಗೊತ್ತಿದೆಯೇ? ನಿಮಗೆ ಗೊತ್ತಿಲ್ಲ ಅಂದರೆ ಸ್ವಲ್ಪ ಸಮತಾ ನ್ಯೂಸ್ ಕನ್ನಡ ಸುದ್ದಿವಾಹಿನಿಯನ್ನು ನೋಡಿ. ರಾಮಾಯಣ ಬರೆದವರು ವಾಲ್ಮೀಕಿ ಮಹರ್ಷಿಗಳು. ಅದೇ ರೀತಿ ಭಾರತದ ಸಂವಿಧಾನವನ್ನು ಬರೆದು ಈ ದೇಶಕ್ಕೆ ಸಮರ್ಪಣೆ ಮಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತಹ ಮಹಾಪುರುಷರಿಗೆ ಮತ್ತು ದಲಿತ ಸಮುದಾಯದ ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ ಪಿ ಕೆ ಪಿ ಎಸ್ ಸದಸ್ಯರಾದ ಈರಪ್ಪ ನಿಂಗಪ್ಪ ತಳವಾರ್ ಇವರಿಗೆ ಜಾತಿ ನಿಂದನೆ ಮಾಡುವುದಲ್ಲದೆ ರಾಷ್ಟ್ರಧ್ವಜಕ್ಕೆ ರಾಷ್ಟ್ರಗೀತೆಗೆ ಅವಮಾನ ಮಾಡಿದ ಯರಗಟ್ಟಿ ತಾಲೂಕಿನ ಮದ್ಲೂರು ಗ್ರಾಮದ ಶಂಕರ್ ಶಿವಪ್ಪ ಕುರಿಯವರ ಜಾತಿ ಹಿಂದೂ ಕುರುಬರಂತ.
ಇವರು ಈರಪ್ಪ ನಿಂಗಪ್ಪ ತಳವಾರಿವರ ಜಾತಿ ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿ ಸಮುದಾಯದ ಪಿ ಕೆ ಪಿ ಎಸ್ ಸದಸ್ಯರು. ಇವರು ಜನವರಿ ಇಪ್ಪತ್ತಾರನೇ ತಾರೀಕು ಧ್ವಜಾರೋಹಣವನ್ನು ನೆರವೇರಿಸುವ ಸಲುವಾಗಿ ಅವರನ್ನು ಅನೌನ್ಸ್ ಮಾಡಿದಾಗ ಅದಕ್ಕೆ ಕೀಳು ಜಾತಿಯ ವ್ಯಕ್ತಿ ಧ್ವಜಾರೋಹಣ ಮಾಡಬಾರದು ಎಂದು, ಮೇಲ್ಜಾತಿಯವನಾದ ನಾನು ಧ್ವಜಾರೋಹಣವನ್ನು ಮಾಡ್ತೀನಿ ಎಂದು ಜಬರ್ದಸ್ತಿಯಿಂದ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ಬೆದರಿಕೆ ಹಾಕಿ ರಾಷ್ಟ್ರಗೀತೆಗೆ ಅವಮಾನ ಮಾಡಿ ಅಂಬೇಡ್ಕರ್ ಅವರ ಫೋಟೋ ಇಡುವುದಕ್ಕೂ ತಕರಾರು ಮಾಡಿರುತ್ತಾರೆ. ಈ ಘಟನೆ ನಡೆದದ್ದು ಮದ್ಲೂರು ಗ್ರಾಮದ ಸಾರ್ವಜನಿಕ ಸ್ಥಳದಲ್ಲಿ. ಸೊ ಅದಕ್ಕೆ ಈ ಘಟನೆ ನಡೆದದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಇರುವುದರಿಂದ ಸಂಬಂಧಪಟ್ಟ ಇಲಾಖೆಗಳು ಈ ಪ್ರಕರಣದ ಕಡೆ ಗಮನಹರಿಸಿ ಶಂಕರ್ ಶಿವಪ್ಪ ಕುರಿ ಎಂಬುವರ ಮೇಲೆ ಜಾತಿ ನಿಂದನೆ, ರಾಷ್ಟ್ರದ್ರೋಹ, ಕೋಮು ಗಲಭೆಗಳಂಥ ದೂರುಗಳನ್ನು ದಾಖಲಿಸಲು ಮುಂದಾಗಬೇಕು ಮತ್ತು ಇಂಥ ಪ್ರಕರಣಗಳನ್ನು ತಡೆ ಹಿಡಿಯಬೇಕು ಎಂಬುದೇ ನಮ್ಮ ಆಶಯ. ಈ ಪ್ರಕರಣಕ್ಕೆ ಸಂಬಂಧಿಸಿದ ಈರಪ್ಪ ನಿಂಗಪ್ಪ ತಳವಾರ್ ಅವರು ಏನು ಹೇಳ್ತಾರೆ ಎಂಬುದನ್ನು ನೋಡೋಣ ಬನ್ನಿ.
ನನ್ನ ಹೆಸರು ಈರಪ್ಪ ನಿಂಗಪ್ಪ ತಳವಾರ. ನಮ್ಮ ಊರು ಮಲ್ದೂರು, ತಾಲೂಕು ಯರಗಟ್ಟಿ. ಅವರು ಶಂಕರಪ್ಪ ಶಿವಪ್ಪ ಕುರಿ ಅನ್ನೋರು ಬಂದ ನಾವು ಧ್ವಜಾರೋಹಣೆ ಕಾರ್ಯಕ್ರಮ ಮಾಡಾಕತ್ತಿದ್ದೆವು. ನಾನು ಸೊಸೈಟಿಗೆ ನಾನು ಒಬ್ಬ ಸದಸ್ಯರದನು. ಆ ಕಾರಣಕ್ಕಾಗಿ ಅವ ಬಂದಲ್ಲಿ ಏನು ಮಾಡಿದ, ಪೂಜೆ ಮಾಡುವುದು ಇನ್ನು ಅರ್ಧ ಇರ್ಲಾಕ ಪೂಜೆ ಇನ್ನೂ ತ ಮಾಡಿರ್ಕಿಲ್ಲ ನಾವು. ಆ ಟೈಮ್ದಾಗ ಬಂದ ಆ ಧ್ವಜವನ್ನು ಬಿಚ್ಚಿ ಜಗ್ಗಾಕ ನಿಂತವ. ಯಾಕೆ ನಾ ಅಲ್ಲಿ ನಿಂತದಕ್ಕಾಗಿ ಇವ ಸಣ್ಣ ಜಾತಿ ಯಾಕೆ ಎಸ್ ಟಿ ಸಮಾಜದವ ಯಾಕೆ ಬರ್ಬೇಕಿಲ್ಲಿ ಅಂತ ಮಾಡಿದ. ಮಾಡಿದ್ರು ಆದ್ರೆ ಮಾಡ್ರೆ ಮಾಡ್ರೆ ನಾವೇನು ಅನ್ಲಿಲ್ಲ, ಸುಮ್ಮನೆ ನಿಂತಿದ್ವಿ ನಾವು. ಸುಮ್ಮನೆ ನಿಂತ್ರು ಅಲ್ಲಿ ಏನು ಒದರೋದು ಒದರ ಈರಪ್ಪ ನಿಂಗಪ್ಪ ತಳವಾರ ಅವರು ಮಾಡ್ಬೇಕಂತ ಏನು ಮಾಡಿದ್ರಲ್ಲ, ಆ ಟೈಮ್ದಾಗ ಆ ಮಕ್ಕಳಿಗೆ ಯಾಕೆ ಅಂದಾನ ಬಡ ಬಡ ಜಗ್ಗಿ ಒಗದು ಬಿಟ್ಟ. ಒಗದು ಮತ್ತು ಇಲ್ಲೇ ಫೋಟೋ ಮತ್ತು ಮಹಾತ್ಮ ಗಾಂಧಿದು ಅವಮಾನ ಮಾಡಿದಂಗೆ ಮಾಡಿದವ. ಮಾಡಿ ಇದು ಇವನ್ ಫೋಟೋ ಇಡುವ ಅವಶ್ಯಕತೆ ಇಲ್ಲ, ಯಾವ ಪೂಜೆ ಯಾವ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ನಾ ಮಾಡಿದ್ದೆ ಕರೆ ಅಂತ ಅನ್ನೋ ಮಾತು ಮಾತಾಡಿ ಹಿಂಗೆಲ್ಲ ಅಪಮಾನ ಮಾಡಿದ ನಮ್ಮನ್ನು ಮಾಡಿ ಜಾತಿನಿಂದ ಮಾಡ್ಯಾನ. ಮಾಡ್ಯಾನ ಬ್ಯಾಡ್ರ ಸಮಾಜಕ್ಕೆ ಅವಮಾನ ಮಾಡ್ಯಾನು, ಕೀಳು ಜಾತಿಯವ್ರಂತ ಮಾತಾಡಿ ಹಿಂಗೆಲ್ಲ ಅವಾಚ್ಯ ಶಬ್ದದಲ್ಲಿ ಬೇದು ಮಾತಾಡಿ. ಹೌದು, ನಾವು ಏನು ಅವ್ರಿಗೆ ಅನ್ನೋದು ಇಲ್ಲ ಅಂದಿಲ್ಲ, ಯಾವುದು ಅವ್ರು ಕೆಟ್ಟದನ್ನ ಮಾಡಕ್ಕೆ ಹೋಗಿರ್ಕಿಲ್ಲ. ಆದರೂ ನಮ್ಮನ್ನು ಕೀಳು ಜಾತಿಯವ ಅಂತೇಳಿ ಭಾಳ ಹಲ್ಕ ನೋಡ್ದು ಮಾತಾಡ್ದ.
ಇಷ್ಟ ಆದರೂ ಈಗ ಪೊಲೀಸರು ಅವನ ಕಾನೂನು ಕ್ರಮ ತಗೋಬೇಕು ಅವನ ಮ್ಯಾಲ. ಈಗ ಸದ್ಯಲೇ ಆ್ಯಕ್ಷನ್ ತಗೋಬೇಕು. ಯಾಕಂದ್ರೆ ಭಾಳ ಅಂದ್ರೆ ಅನ್ಯಾಯ ಮಾಡಕತ್ತಾನು, ಊರಾಗ ಭಾಳ ದೌರ್ಜನ್ಯ ಮಾಡಕತ್ತಾನು, ಪುಡಾರ್ತನ ಮಾಡಕತ್ತಾನು, ಎಲ್ಲ ಕೆಟ್ಟದ್ದು ಎಲ್ಲರಿಗೂ ಮಾಡಕತ್ತಾನ, ಒಬ್ರಿಗೆ ಅಂತೆಲ್ಲ. ಬಡ್ರ ಬಗ್ಗರಿಗೆ ಸ್ವಲ್ಪ ಬಾಳೆ ಮಾಡೋದು ಕಠಿಣ ಆಗೈತಿ. ಈ ಟೈಪ್ ಮಾಡಕತ್ತಾನ ಅವ. ಯಾರು ಹೇಳಕ್ ಹೋದ್ರೆ ನೀ ಏನು ಹೇಳ್ತಿ ಹೋಲೆ ಮಗನ, ಏನು ಹರಿ ಯಾವ್ದು ಹೋಗಿ ಯಾವ ನೀನು ಕರ್ಕೊಂಬರ್ತಿ ಕರ್ಕೊಂಬರೋಗು, ಹಿಂಗೆಲ್ಲ ಮಾತಾಡಕತ್ತಾನು. ಸ್ವಲ್ಪ ಅವನ ಮ್ಯಾಲ ಆ್ಯಕ್ಷನ್ ತಗೋಬೇಕು ಪೊಲೀಸ್ ಪೊಲೀಸರು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಮುಂದೆ ಏನು ಆಗುತ್ತೆ ಎಂಬುದನ್ನು ಕಾದು ನೋಡೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಮತಾ ನ್ಯೂಸ್ ಕನ್ನಡವನ್ನು. ಮತ್ತೆ ಸಿಗೋಣ, ನಮಸ್ಕಾರ.